ನಮಸ್ಕಾರ. ಭಾರತ ವಿರುದ್ಧ ಹೀನಾಯವಾಗಿ ಪಾಕ್ ಸೋತ ಬಳಿಕ ಅತ್ತರು Babar Azam. ನಂತರ ಕೊಹ್ಲಿ ಬಗ್ಗೆ ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸಲ್ಯೂಟ್ ಮಾಡ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಪಾಕಿಸ್ತಾನ ಭಾರತ ವಿರುದ್ಧ ಸೋತ ಬಳಿಕ Babar Azam ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನಿಮ್ಮ ಪ್ರಕಾರ Babar Azam ಮತ್ತು Virat kohli ಇವರಿಬ್ಬರಲ್ಲಿ ನಿಮ್ಮ ನೆಚ್ಚಿನ ಆಟಗಾರ ಯಾರು ಎನ್ನುವುದನ್ನು ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಯಾಕಂದ್ರೆ ನಿಮ್ಮ ಕಾಮೆಂಟ್ ಬಹಳ ಬಹಳ ಮುಖ್ಯ. ಹೌದು, ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಟೀಂ ಇಂಡಿಯಾವು ತನ್ನ ಅಜೇಯ ಓಟವನ್ನ ಮುಂದುವರಿಸಿದೆ ಸ್ನೇಹಿತರೆ. ಟೂರ್ನಿಯ ಎರಡನೇ ಪಂದ್ಯದಲ್ಲಿ ಭಾರತ ತಂಡ ಬದ್ಧ ಎದುರಾಳಿಯಾದ ಪಾಕಿಸ್ತಾನವನ್ನ ಆರು ವಿಕೆಟ್ಗಳಿಂದ ಮಣ್ಣು ಮುಕ್ಕಿಸಿದೆ. ಇದರೊಂದಿಗೆ ಸೆಮಿಫೈನಲ್ನಲ್ಲಿ ತನ್ನ ಸ್ಥಾನವನ್ನ ಬಹುತೇಕವಾಗಿ ಖಚಿತಪಡಿಸಿಕೊಂಡಿದೆ. Rohith Sharma ನಾಯಕತ್ವದಲ್ಲಿ ಟೀಂ ಇಂಡಿಯಾವು ಮತ್ತೊಮ್ಮೆ ಇನ್ನೂರಕ್ಕೂ ಅಧಿಕ ರನ್ಗಳ ಟಾರ್ಗೆಟ್ ಅನ್ನ ಯಾವುದೇ ತೊಂದರೆ ಇಲ್ಲದೆ ಚೇಸ್ ಮಾಡಿ ಹೊಸ ಇತಿಹಾಸವನ್ನ ಸೃಷ್ಟಿಸಿದೆ ಸ್ನೇಹಿತರೆ. ಮತ್ತು ಟೀಂ ಇಂಡಿಯಾದ ಈ ಗೆಲುವಿನ ರೂವಾರಿ Virat kohli ಎಂದರೆ ಖಂಡಿತ ತಪ್ಪಾಗಲಾರದು ಸ್ನೇಹಿತರೆ. ಏಕೆಂದರೆ ಸಂಕಷ್ಟದ ಸಮಯದಲ್ಲಿ ಅದ್ಭುತ ಇನ್ನಿಂಗ್ಸ್ ಕಟ್ಟಿದ ಕಿಂಗ್ ಕೊಹ್ಲಿ ಸ್ಫೋಟಕ ಶತಕ ಬಾರಿಸುವ ಮೂಲಕ ತಂಡವನ್ನ ಗೆಲುವಿನ ದಡ ಸೇರಿಸಿದರು. ಇತ್ತ ಭಾರತ ವಿರುದ್ಧ ಸೋತಿರುವ ಪಾಕಿಸ್ತಾನ ತಂಡ ತನ್ನದೇ ತವರಿನಲ್ಲಿ ಪಂದ್ಯಾವಳಿಯನ್ನ ಆಯೋಜಿಸುತ್ತಿದೆಯಾದರೂ ಟೂರ್ನಿಯ ಮೊದಲ ಸುತ್ತಿನಲ್ಲೇ ಹೊರಬಿದ್ದಿದೆ ಸ್ನೇಹಿತರೆ. ಇನ್ನು ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಪಾಕ್ ತಂಡದ ನಾಯಕ Babar Azam ಮೊದಲು ಬ್ಯಾಟಿಂಗ್ ಮಾಡುವ ಆಯ್ಕೆಯನ್ನು ಆಯ್ದುಕೊಳ್ಳುತ್ತಾರೆ. ಅದರಂತೆ ಮೊದಲು ಬ್ಯಾಟಿಂಗ್ ಮಾಡಿದ ಪಾಕಿಸ್ತಾನ ತಂಡವು ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಇನ್ನೂರ ನಲವತ್ತೊಂದು ರನ್ ಕಲೆ ಹಾಕಿ ಆಲ್ಔಟ್ ಆಗಿತ್ತು. ತಂಡದ ಪರ ಸೌದ್ ಶಕೀಲ್ ರವರು ಎಪ್ಪತ್ತಾರು ಎಸೆತಗಳನ್ನು ಎದುರಿಸಿ ಅರವತ್ತೆರಡು ರನ್ ಕಲೆ ಹಾಕಿ ಮಿಂಚಿದರೆ, ನಾಯಕ ಮೊಹಮ್ಮದ್ ರಿಜ್ವಾನ್ ರವರು ಎಪ್ಪತ್ತೇಳು ಎಸೆತಗಳಿಂದ ನಲವತ್ತಾರು ರನ್ ಬಾರಿಸಿದರು. ಇನ್ನುಳಿದಂತೆ ಟೀಂ ಇಂಡಿಯಾ ತಂಡದ ಪರ Kuldeep Yadav ಮೂರು ವಿಕೆಟ್ ಕಬಳಿಸಿದರೆ Hardik Pandya ಎರಡು ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು ಇನ್ನೂರ ನಲವತ್ತೆರಡು ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತಹ ಭಾರತ ತಂಡ ಉತ್ತಮ ಆರಂಭವನ್ನ ಪಡೆದುಕೊಂಡಿತು. ಆದರೆ ರೋಹಿತ್ ಔಟ್ ಆದ ಬಳಿಕ ಕೊಹ್ಲಿ ಮತ್ತು ಗಿಲ್ ತಂಡದ ಜವಾಬ್ದಾರಿಯನ್ನ ವಹಿಸಿಕೊಂಡರು. ಅದರಲ್ಲಿಯೂ ಕೊಹ್ಲಿ ಸ್ಫೋಟಕ ಶತಕ ಬಾರಿಸಿ ಪಾಕ್ ತಂಡಕ್ಕೆ ಕಂಟಕವಾಗಿ ನಿಂತರು ಸ್ನೇಹಿತರೆ. ಅಂತಿಮವಾಗಿ ಟೀಂ ಇಂಡಿಯಾವು ನಿಗದಿತ ಟಾರ್ಗೆಟ್ ಅನ್ನು ನಲವತ್ತೆರಡು ಪಾಯಿಂಟ್ ಮೂರು ಓವರ್ಗಳಲ್ಲಿ ಕೇವಲ ನಾಲ್ಕು ವಿಕೆಟ್ ಕಳೆದುಕೊಂಡು ಚೇಸ್ ಮಾಡಿತು. ಭಾರತ ತಂಡದ ಪರ ಬ್ಯಾಟಿಂಗ್ನಲ್ಲಿ ನೂರ ಹನ್ನೊಂದು ಎಸೆತಗಳನ್ನು ಎದುರಿಸಿದ ಟೀಂ ಇಂಡಿಯಾದ ಮಾಜಿ ಕ್ಯಾಪ್ಟನ್ Virat kohli ಅಜೇಯ ನೂರು ರನ್ ಬಾರಿಸಿದರು ಮತ್ತು Shreyas Iyer ಅರವತ್ತೇಳು ಎಸೆತಗಳಿಂದ ಐವತ್ತಾರು ರನ್ ಮತ್ತು Shubman Gill ಐವತ್ತೆರಡು ಎಸೆತಗಳಿಂದ ನಲವತ್ತಾರು ರನ್ ಕಲೆ ಹಾಕಿದರು. ಅತ್ತ ಪಾಕ್ ತಂಡದ ಪರ ಶಾಹಿನ್ ಶಾ ಆಫ್ರಿದಿ ಎರಡು ವಿಕೆಟ್ ಪಡೆದುಕೊಂಡು ಮಿಂಚಿದರು. ಇದರೊಂದಿಗೆ ಭಾರತ ಮತ್ತು ಪಾಕ್ ನಡುವಿನ ಈ ಹೈವೋಲ್ಟೇಜ್ ಪಂದ್ಯವನ್ನ ಟೀಂ ಇಂಡಿಯಾವು ಆರು ವಿಕೆಟ್ಗಳಿಂದ ಭರ್ಜರಿಯಾಗಿ ಗೆದ್ದುಕೊಂಡಿದೆ ಸ್ನೇಹಿತರೆ. ಮತ್ತು ಪಾಕ್ ಹೀನಾಯವಾಗಿ ಸೋತ ಬಳಿಕ ಮಾತನಾಡಿದ ತಂಡದ ಮಾಜಿ ಕ್ಯಾಪ್ಟನ್ Babar Azam ರವರು ಭಾವುಕರಾಗಿ ಈ ರೀತಿಯಾಗಿ ಹೇಳಿದ್ದಾರೆ. ನಾನು ತಂಡದ ಈ ಹೀನಾಯ ಸೋಲಿನಿಂದಾಗಿ ತುಂಬಾ ನಿರಾಸೆಗೊಂಡಿದ್ದೇನೆ.
ನಾವು ಸತತ ಎರಡು ಪಂದ್ಯಗಳನ್ನ ಸೋತಿದ್ದೇವೆ ಮತ್ತು ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿಯನ್ನ ಗೆಲ್ಲುವ ಕನಸನ್ನ ಕಂಡಿದ್ದೆವು. ಆದರೆ ಇದೀಗ ಅದು ಭಗ್ನವಾಗಿದೆ ಎಂದು ಭಾವುಕರಾಗಿ Babar Azam ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾವೇ ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿಯನ್ನ ಹೋಸ್ಟ್ ಮಾಡುತ್ತಿದ್ದರೂ ಕೂಡ ಟೂರ್ನಿಯಿಂದಲೇ ನಾವೇ ಮೊದಲೇ ಹೊರಬಿದ್ದಿದ್ದೇವೆ. ಇದಕ್ಕಿಂತ ನಾಚಿಕೆಗೇಡಿನ ಸೋಲು ಮತ್ತೊಂದಿಲ್ಲ ಎಂದು Babar Azam ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಆದರೆ ಭಾರತ ತಂಡ ಈ ಪಂದ್ಯ ಗೆಲ್ಲಲು ತುಂಬಾ ಡಿಸರ್ವಿಂಗ್ ಆದ ಟೀಮ್ ಆಗಿದೆ. ಏಕೆಂದರೆ ಟೀಂ ಇಂಡಿಯಾವು ಒಂದು ತಂಡವಾಗಿ ಎಫರ್ಟ್ ಹಾಕಿ ಈ ಪಂದ್ಯವನ್ನ ಗೆದ್ದುಕೊಂಡಿದೆ. Virat kohli ತಾನೆಂಥ ಆಟಗಾರ ಎನ್ನುವುದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಅವರು ಕ್ರಿಕೆಟ್ ಲೋಕದ ನಿಜವಾದ ಕಿಂಗ್ ಎಂದು ಹೇಳುವ ಮೂಲಕ ಕೊಹ್ಲಿ ಬಗ್ಗೆ ಸೆಲ್ಯೂಟ್ ಮೂಡುವ ಹೇಳಿಕೆಯನ್ನ Babar Azam ನೀಡಿದ್ದಾರೆ. ಸ್ನೇಹಿತರೆ.